Hi friends, good evening and welcome back to my channel. ಇವತ್ತು ನಾನು ಈವ್ನಿಂಗಿಂದ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಹೀರೆಕಾಯಿ ತರಿಸ್ಕೊಂಡಿದ್ದೆ. ಸೊ ಡಿನ್ನರ್ಗೆ ಏನಾದರೂ ಹೀರೆಕಾಯಿ ರೆಸಿಪಿ ಮಾಡೋಣ ಸಿಂಪಲಾಗಿ ಅಂತ. ಸೊ ನೈಟ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ಈ ಸಾಂಗ್ನ ಪ್ಲೇ ಮಾಡ್ಕೊಂಡು ಈ ಹಾಡನ್ನ ಕೇಳ್ತಾ ನಾವು ಈ ಡಿನ್ನರ್ ಸ್ಟಾರ್ಟ್ ಮಾಡ್ಕೊಂಡ್ವಿ. Because ಇದು ಟ್ರೆಂಡಿಂಗ್ ಸಾಂಗ್ ಆಗಿರೋದ್ರಿಂದ ಎಲ್ಲ ಕಡೆಯೂ ಇದೇ ಸಾಂಗ್ ಓಡ್ತಾ ಇದೆ. ಆ್ಯಂಡ್ ಈ ಥರ ಸಾಂಗ್ನ ಕೇಳ್ಕೊಂಡು ನಾವು ಡಿನ್ನರ್ ಸ್ಟಾರ್ಟ್ ಮಾಡಿದ್ರೆ ಪಾಸಿಟಿವ್ ವೈಬ್ ಸಿಗುತ್ತೆ. ಆ್ಯಂಡ್ ನಮ್ಮ ಪಾಪುನ ಕರ್ಕೊಂಡು ನಮ್ಮ ಚಂದನ ಸ್ವಲ್ಪ ದೂರದಲ್ಲಿ ನಿಂತ್ಕೊಂಡಿದ್ದಾಳೆ.
Hi viewers, good afternoon and welcome back to my channel. ಇವತ್ತು ನಾನು ಮಧ್ಯಾಹ್ನದಿಂದ ಮತ್ತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಊಟ ಎಲ್ಲ ಆದಮೇಲೆ ನಮ್ಮ ಪಾಪುಗೆ ಸ್ನಾನ ಮಾಡಿಸ್ಬೇಕು.
ಸೊ ನಾನು ಮತ್ತೆ ಇಲ್ಲಿ ಮಧ್ಯಾಹ್ನದ ಅಡುಗೆಗೆ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ.
ಊಟ ಎಲ್ಲ ಮುಗೀತು. ಆ್ಯಂಡ್ ಇವಾಗ ನಮ್ಮ ಪಾಪುಗೆ ಜಸ್ಟ್ ಸ್ನಾನನೂ ಮಾಡಿಸಿದ್ದಾಯಿತು. ಇವತ್ತು ನಮ್ಮ ಚಂದನನಿಗೆ ಸ್ಕೂಲ್ ರಜಾ ಇತ್ತು, ಗೌರ್ಮೆಂಟ್ ಹಾಲಿಡೇ ಇದ್ದಿದ್ದರಿಂದ ಇವತ್ತು ಅವಳು ಮನೇಲಿದ್ದಾಳೆ. ಸೊ ಇವತ್ತು ಏನೋ ಹೋಮ್ವರ್ಕ್ ಕೊಟ್ಟಿದ್ದಾರಂತ ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ಫ್ರೆಂಡ್ಸ್, ಈ ಮನಿ ಪ್ಲ್ಯಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಸ್ಟಾರ್ಟಿಂಗಲ್ಲಿ ಒಂದು ಜಸ್ಟ್ ಒಂದು ಕಡ್ಡಿ ಹಾಕಿ ನೀರು ಹಾಕಿ ಇಟ್ಟಿದ್ದು, ಬಟ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಜಸ್ಟ್ ಒಂದು 6 ಮಂತ್ಸ್ ಆಯಿತು ಈ ಥರ ಇಟ್ಟು ನಾವು. ಒಳಗಡೆ ನೋಡಿ ಬೇರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ ಒಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ ಮನಿ ಪ್ಲ್ಯಾಂಟು, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ.
ಬಟ್ ಸ್ವಲ್ಪ ಜನ ಹೇಳ್ತಾರೆ ಮನೆ ಒಳಗಡೆ ಮನಿ ಪ್ಲ್ಯಾಂಟ್ನ ಬೆಳೆಸಬಾರ್ದು, ಅದು ನೆಗೆಟಿವ್ ಎನರ್ಜಿನ ಜಾಸ್ತಿ ಅಟ್ರ್ಯಾಕ್ಟ್ ಮಾಡುತ್ತೆ ಅಂತ. ಸ್ವಲ್ಪ ಜನ ಆಚೆ ಬೆಳೆಸಿದ್ರೆ ಒಳ್ಳೆಯದು ಮನಿ ಪ್ಲ್ಯಾಂಟು ಅಂತ ಹೇಳ್ತಾರೆ. ಬಟ್ ನಂಗೆ ಅದ್ರ ಬಗ್ಗೆ ಅಷ್ಟು ಐಡಿಯಾ ಇಲ್ಲ. ನಾನು ಮನೆಯಿಂದ ಆಚೆನೂ ಒಂದು ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ, ಆ್ಯಂಡ್ ಮನೆ ಒಳಗಡೆನೂ ದೇವ್ರ ಮನೆಯಲ್ಲೇ ಒಂದು ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಆ್ಯಂಡ್ ಮುಂಚೆ ಇದನ್ನು ನಾನು ಬೇರೆ ಕಡೆ ಇಡ್ತಾಯಿದ್ದೆ. ಬಟ್ ಈಗ ರೀಸೆಂಟಾಗಿ ನಾನು ಇದನ್ನು ದೇವ್ರ ಜೊತೆ ದೇವ್ರ ಪಕ್ಕದಲ್ಲಿ ದೇವ್ರ ಟೇಬಲ್ ಮೇಲೇ ಇಡ್ತೀನಿ. ಸೊ ಆಗಿನಿಂದ ನನಗೆ ಸ್ವಲ್ಪ ಪಾಸಿಟಿವ್ ಅಂದರೆ ಅಂದ್ಕೊಂಡಿರೋ ಕೆಲಸಗಳೆಲ್ಲ ಆಗ್ತಾಯಿದೆ. ಸೊ ಎಲ್ಲ ಒಳ್ಳೇದಾಗ್ತಾಯಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರ ಮನೇಲೂ ಒಂದು ಮನೆ ಒಳಗಡೆನೋ ಮನೆಯಿಂದ ಆಚೆನೋ ಒಂದು ಮನಿ ಪ್ಲ್ಯಾಂಟ್ನ ಬೆಳೆಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.